ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಕೃಷಿಗೆ ಸಂಬಂಧಿಸಿದ್ದು. ಕೃಷಿಯಲ್ಲಿ ಆಧುನೀಕರಣ, ತಂತ್ರಜ್ಞಾನ, ಅಭಿವೃದ್ಧಿಶೀಲ ಕೃಷಿ, ಸುಧಾರಿತ ಕೃಷಿ, ಬದುಕಿಗಾಗಿ ಕೃಷಿ, ಕೃಷಿಯನ್ನು ಉಳಿಸಿ ಬೆಳೆಸಲು ಕರ್ನಾಟಕ ಕೃಷಿ ಇಲಾಖೆ ಅನೇಕ ವಿನೂತನ ಕಾರ್ಯಕ್ರಮ ಅಭಿವೃದ್ಧಿಪಡಿಸುತ್ತಲೇ ಬಂದಿದೆ, ಯಶಸ್ಸು ಕೂಡ ಕಂಡಿದೆ. ಈಗ ಅದೇ ಸಾಲಿಗೆ ಈ ವರ್ಷ ಹೊಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಕರ್ನಾಟಕ. ಎಲ್ಲ ರೈತರಿಗೂ ಮನೆ ಬಾಗಿಲಿಗೆ ಉತ್ಕೃಷ್ಟ ಬಿತ್ತನೆ ಬೀಜ ಪೂರೈಕೆಗೆ ಹೊಸ ಪ್ರಯತ್ನ ಪ್ರಾರಂಭವಾಗಿದೆ. ರೈತರಿಗೆ ಮಳೆ ಬಂದ ಕೂಡಲೇ ಬಿತ್ತನೆ ಬೀಜದ ಚಿಂತೆ ಪ್ರಾರಂಭವಾಗುತ್ತದೆ. ಆದರೆ ಈ ವರ್ಷ ಈ ಚಿಂತೆ ಕೂಡ ದೂರ ಮಾಡಿದೆ ನಮ್ಮ ಕರ್ನಾಟಕ ಸರ್ಕಾರ. ನಮ್ಮ ರೈತರ ಮುಖದಲ್ಲಿ ಈಗಲಾದರೂ ಮಂದಹಾಸ ಮೂಡುತ್ತಾ ಎಂದು ಕಾದು ನೋಡಬೇಕಿದೆ. ಇಷ್ಟು ಮುಂದುವರೆದರೂ ರೈತರಿಗೆ ತಂತ್ರಜ್ಞಾನದ ಬಳಕೆ ಕೊರತೆ ಇನ್ನೂ ಕಾಡುತ್ತಿದೆ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKVK ರೈತ ಬಾಂಧವರಿಗಾಗಿ ಆನ್ಲೈನ್ ಮೂಲಕ ಮನೆ ಬಾಗಿಲಿಗೆ ಬಿತ್ತನೆ ಬೀಜಗಳನ್ನು ಈ ವರ್ಷ ಪೂರೈಸಲಾಗುತ್ತದೆ. ಪೋರ್ಟಲನ್ನು ನಾನು ನಿಮಗೆ ನೀಡಿರುತ್ತೇನೆ, ವೆಬ್ ಅಡ್ರೆಸ್ ಕೂಡ ನೀಡಿರುತ್ತೇನೆ. ಉತ್ಕೃಷ್ಟ ಬೀಜಗಳನ್ನು ಖರೀದಿಸಿ ಮೋಸ ಹೋಗಬೇಡಿ, ಉತ್ತಮ ಬೆಳೆಯನ್ನು ಬೆಳೆದು ಯಶಸ್ಸನ್ನು ಗಳಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. Thanks for watching. Bye.